ಇವತ್ತು ಧರ್ಮಸ್ಥಳದ ಪರವಾಗಿ ನಮ್ಮ ರಾಜ್ಯದ ನಾಯಕರು, ಭಾರತೀಯ ಜನತಾ ಪಕ್ಷದ ನಾಯಕರು ಧರ್ಮಸ್ಥಳವನ್ನು ಉಳಿಸಬೇಕು ಅನ್ನೋ ಹೋರಾಟದಲ್ಲಿ ನಾವೆಲ್ಲ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಏನು ಈ ಷಡ್ಯಂತ್ರದ ಹಿಂದೆ ಏನು ಧರ್ಮಸ್ಥಳವನ್ನ ಹಾಳು ಮಾಡಬೇಕು, ಆ ಕ್ಷೇತ್ರವನ್ನ ಅದರ ಹೆಸರನ್ನ ಹಾಳು ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಕ್ಕಂತಹ ಯೂಟ್ಯೂಬರ್ ಇರ್ಬೋದು ಅಥವಾ ಯಾವ್ದೋ ಷಡ್ಯಂತ್ರ ಇರ್ಬೋದು, ಅದು ಕಮ್ಯುನಿಸ್ಟ್ ಇರ್ಬೋದು ಅಥವಾ ಬೇರೆ ದ್ರೋಹಿ ರಾಜ್ಯ ರಾಷ್ಟ್ರ ದ್ರೋಹಿಗಳಿರ್ಬೋದು. ಇವರಿಗೆ ಕುಮ್ಮಕ್ಕು ಕೊಡ್ತಿದ್ದಂತಹ ಸರ್ಕಾರ ಕೂಡ, ಕಾಂಗ್ರೆಸ್ ಸರ್ಕಾರ ಕೂಡ ಅವ್ರು ತಿಳ್ಕೋಬೇಕು, ಅದು ಯಾರೋ ಮುಸುಕುದಾರಿಯನ್ನ ಕರ್ಕೊಂಡ್ಬಂದು ತಾವೇ ಯಾಕೆ ನಿಲ್ಲಿಸಿರ್ಬಾರ್ದು. ಈ ಮುಸುಕುದಾರಿಯನ್ನ ಒಂದು ಎರಡು ಕಡೆ ಏನು ಅವರು ಗುಂಡಿನ ಅಗಿತಾರೆ, ಅಲ್ಲೇ ಗೊತ್ತಾಗಬೇಕಿತ್ತು ಅವರಿಗೆ, ಇವನು ಷಡ್ಯಂತ್ರ ಮಾಡ್ಕೊಂಡ್ ಬಂದಿದ್ದಾನೆ, ಇವನ್ನ ಅರೆಸ್ಟ್ ಮಾಡಿ ಒಳಗಡೆ ಅವನ್ನ ಸರಿಯಾದ ರೀತಿಯಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರೆ, ಪೊಲೀಸರ ಅಧಿಕಾರವನ್ನು ಪ್ರಯೋಗಿಸಿದ್ರೆ ಇವನ್ ಮಾಡ್ತಾ ಇರತಕ್ಕಂಥ ಕುತಂತ್ರ ಬೆಳಕಿಗೆ ಬರ್ತಿತ್ತು. ಇವೆಲ್ಲ ಇಟ್ಕೊಂಡು ಒಂದು ಸರ್ಕಾರ ಈ ಧರ್ಮಸ್ಥಳ, ಅದು ಸಾರ್ವಜನಿಕ ಕ್ಷೇತ್ರ ಇರ್ಬೋದು ಅಥವಾ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲಿ ಇಡೀ ಸರ್ಕಾರವನ್ನು ನಾಚಿಸುವಂತ ಕೆಲಸನ ಸರ್ಕಾರ ಈ ಧರ್ಮಸ್ಥಳ ಕ್ಷೇತ್ರ ಮಾಡ್ತಾ ಬರ್ತಾ ಇದೆ. ಇಂತಹ ಕ್ಷೇತ್ರವನ್ನ ಇಡೀ ರಾಜ್ಯದಲ್ಲಿ ಇವರ ಈ ಕಾಂಗ್ರೆಸ್ನ ಕುಮ್ಮಕ್ಕೆ ಇದೆ. ಈ ರಾಜ್ಯದಲ್ಲಿರುವಂತಹ ಎಲ್ಲ ದೇವಸ್ಥಾನಗಳನ್ನ ಎಲ್ಲಿ ಹಣ ಸಂಗ್ರಹ ಆಗ್ತದೆ ಇದನ್ನ ಬಳಸಿಕೊಂಡು ಈ ಕ್ಷೇತ್ರಗಳನ್ನೆಲ್ಲ ಒಳಗೆ ಹಾಕಬೇಕು, ನಮ್ಮ ಆಡಳಿತಕ್ಕೆ ಒಳಪಡಿಸಬೇಕು ಅನ್ನೋದ ಇವರ ಷಡ್ಯಂತ್ರ. ಹಾಗಾಗಿ ಈ ಸರ್ಕಾರ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಇಂತಹ ಕುತಂತ್ರಿಗಳನ್ನ IAS IPS ಅಧಿಕಾರಿಗಳನ್ನ ನಿಲ್ಲಿಸಿಕೊಂಡು ಕೆಲಸ ಮಾಡ್ತಕ್ಕಂತ ಇದು ನಾಚಿಕೆ ಆಗಬೇಕು ಸರ್ಕಾರಕ್ಕೆ. IPS ಅಧಿಕಾರಿಗಳು ಸರ್ಕಾರ ಅಂತ ಇದ್ದ ಹಾಗೆ ಆ ಸರ್ಕಾರವನ್ನ ಒಂದು ಕೇವಲ ಒಬ್ಬ ಮುಸುಕುದಾರಿ ಅವರು ಹಾಳು ಮಾಡ್ತಾರೆ ಅಂದ್ರೆ ಸರ್ಕಾರಕ್ಕೆ ಬೆಲೆ ಇಲ್ಲ ಅಂತ ಆಯ್ತು. ಇಂಥ ಸರ್ಕಾರ ನಾಚಿಕೆಟ್ಟ ಸರ್ಕಾರ ಈ ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸಿದೆ.
ಇವತ್ತೇನು ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಇದೆ ಧರ್ಮಸ್ಥಳ, ಇದರ ವಿರುದ್ಧ ಒಂದು ವ್ಯವಸ್ಥಿತ ಷಡ್ಯಂತ್ರವನ್ನ ಒಂದು ಗುಂಪು ಕಳೆದ ಹತ್ತು ಹಲವಾರು ತಿಂಗಳುಗಳಿಂದ ಮಾಡ್ಕೊಂಡು ಬಂದಿದೆ. ಬಹುಸಂಖ್ಯಾತರ ಭಾವನೆಗಳಿಗೆ ನಿರಂತರವಾಗಿ ಧಕ್ಕೆ ಮಾಡಿ ಅವರ ಉದ್ದೇಶ ಸೌಜನ್ಯ ಎಂದು ಯಾರು ಹತ್ಯೆ ಆಗಿದ್ರು ಅವ್ರು ನ್ಯಾಯ ಕೊಡೋದು ಅಲ್ಲ, ಮತ್ತೊಂದು ಅಲ್ಲ, ಕಾನೂನುಬದ್ಧವಾಗಿ ತನಿಖೆ ಆಗ್ತದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತದೆ, ಎಲ್ಲ ಒಂದು ಭಾಗ. ಆದ್ರೆ ಬರೀ ಶ್ರೀ ಕ್ಷೇತ್ರವನ್ನು ಅವಹೇಳನ ಮಾಡ್ತಕ್ಕಂಥದ್ದು, ಅಲ್ಲಿ ಕಾವಂದರಿಗೆ ಧಕ್ಕೆ ಮಾಡ್ತಕ್ಕಂಥದ್ದು ಇವರ ಮೂಲ ಉದ್ದೇಶ. ಬಹುಸಂಖ್ಯಾತರ ಭಾವನೆಗಳ ಮೇಲೆ ಧಕ್ಕೆ ಆಗ್ಬೇಕು, ಶ್ರದ್ಧಾ ಕೇಂದ್ರದ ಮೇಲೆ ಭಕ್ತಿ ಭಾವ ಕಮ್ಮಿ ಆಗ್ಬೇಕು ಅಂತಕ್ಕಂಥ ಒಂದು ವ್ಯವಸ್ಥಿತ ಷಡ್ಯಂತ್ರವನ್ನ ಈ ಒಂದು ಗುಂಪು ಮಾಡ್ಕೊಂಡು ಬಂದಿದೆ. ಇದಕ್ಕೆ ಖಂಡಿತವಾಗ್ಲೂ ಕೂಡ ಧರ್ಮಸ್ಥಳದ ಭಕ್ತಾದಿಗಳನ್ನ ಯಾರಿದ್ದೀವಿ, ಬಹುಸಂಖ್ಯಾತ ಹಿಂದೂ ಬಾಂಧವರು ಅವಕಾಶವನ್ನ ಮಾಡಿಕೊಡೋದಿಲ್ಲ. ನಮ್ಮೆಲ್ಲರ ಪೂಜ್ಯನೀಯ ಕಾವಂದ್ರು ವೀರೇಂದ್ರ ಹೆಗ್ಗಡೆಯವರು ಏನಿವತ್ತು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅತ್ಯಂತ ನಿಯಮ ನಿಷ್ಠೆಯಿಂದ ಪಾಲನೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತೆಲ್ರಿಗೂ ಕೂಡ ನಮ್ಮೆಲ್ಲರ ಆರಾಧ್ಯ ದೇವ ಮಂಜುನಾಥ ಸ್ವಾಮಿಗೆ ಅವರ ಒಂದು ಇದಕ್ಕೆ ಧಕ್ಕೆಯನ್ನ ಮಾಡ್ತಕ್ಕಂಥದಕ್ಕೆ ಏನು ವ್ಯವಸ್ಥಿತ ಷಡ್ಯಂತ್ರ ನಡೆದಿದೆ. ಇದು ಖಂಡಿತವಾಗ್ಲೂ ಭಾರತೀಯ ಜನತಾ ಪಾರ್ಟಿ ಅವಕಾಶವನ್ನು ಮಾಡಿಕೊಡೋದಿಲ್ಲ. SIT ಆಗಿದೆ, SIT ಅನ್ನು ನಾವು ಕೂಡ ಸ್ವಾಗತ ಮಾಡಿದ್ದೇವೆ. SIT ತನಿಖೆ ಮಾಡ್ತದಕ್ಕೂ ಸ್ವಾಗತಿಸ್ತೇವೆ. ಆದ್ರೆ ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ದೂರು ಕೊಟ್ಟ ತಕ್ಷಣ ಇವರು ಅಲ್ಲಿ ಹೋಗ್ತಕ್ಕಂಥದ್ದು ಉತ್ಕರಿ. ಕಳೆದ ಅಷ್ಟು 17 ದಿನಗಳಿಂದ ಯಾವುದೇ ಒಂದು ಬುರುಡೆಯನ್ನ ಪತ್ತೆಯನ್ನ ಮಾಡ್ಲಿಕ್ಕೆ ಆಗದೇ ಇದ್ರೂ ಕೂಡ ಪ್ರಜಾಪ್ರಭುತ್ವದ ದೇಗುಲ ವಿಧಾನಸಭೆಯಲ್ಲಿ ಅದಕ್ಕೊಂದು ಉತ್ತರವನ್ನ ಕೊಡ್ತಕ್ಕಂಥ ಕನಿಷ್ಠ ಸೌಜನ್ಯವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಇದ್ರ ಉದ್ದೇಶ ಏನು? ಹಿಂದೂಗಳ ಪವಿತ್ರ ಕ್ಷೇತ್ರಕ್ಕೆ ಧಕ್ಕೆ ಆಗಬೇಕು, ಹಿಂದೂಗಳಲ್ಲಿ ಒಡಕುಂಟು ಮಾಡಬೇಕು. ಕಳೆದ 800 ವರ್ಷಗಳಿಂದ ಹಿಂದೂಗಳ ಮೇಲೆ ನಿರಂತರವಾಗಿ ಇದೇ ರೀತಿ ಆಗ್ತಾ ಬಂದಿದೆ. ಅದರ ವ್ಯವಸ್ಥಿತ ಭಾಗನೇ ಈಗ ನಡೀತಾ ಇರ್ತಕ್ಕಂಥ ನಕಲಿ ಯೂಟ್ಯೂಬರ್ಗಳ ಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು. ಖಂಡಿತವಾಗ್ಲೂ ಕೂಡ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತೇವೆ. ನಕಲಿ ಯೂಟ್ಯೂಬರ್ಗಳಿರ್ಬೋದು ಅಥವಾ ಈ ಅಪಪ್ರಚಾರವನ್ನ ಮಾಡ್ತಿರ್ತಕ್ಕಂಥವ್ರು ಇರ್ಬೋದು, ಅವರು ಖಂಡಿತವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ತಕ್ಕ ಶಾಸ್ತಿಯನ್ನ ನಾವು ಮಾಡೋರಿದ್ದೇವೆ. ಮತ್ತೆ ಏನಿವತ್ತು ಅವರೆಲ್ಲರನ್ನು ಕೂಡ ಕೂಡಲೇ FIR ಮಾಡಿ ಬಂಧಿಸ್ತಾ ಇದ್ರೆ ಸರ್ಕಾರದ ವಿರುದ್ಧ ಧರ್ಮಸ್ಥಳ ಚಲೋ ಜೊತೆಗೆ ಕಾಂಗ್ರೆಸ್ ಹಟಾವೋ ನಮ್ಮ ಧಾರ್ಮಿಕ ಕ್ಷೇತ್ರಗಳನ್ನ ಬಚಾವು ಅಂತಕ್ಕಂಥ ಆಂದೋಲನವನ್ನು ನಾವು ಶುರು ಮಾಡೋರಿದ್ದೇವೆ. ಈ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದ್ದೇವೆ.